ಬಿಗ್ರ ಒಂದ ನಿಮಿಷ ತಡೀರಿ. ಏನಾತ್ರಿ? ನನ್ಗ ಒಂದಿಟ ಕೆಲ್ಸ ಐತಿ ಪ್ರೀತಿ ಅಂತಲ್ಲೇ. ಆಕಿನ ಒಳಗ್ ಬರ್ತಾಳ್ರಿ. ನಾ ಹೊರಗ್ ಹೋಗೋದೇನೋ ಆಕಿ ಒಳಗ್ ಬರೋದೇನೋ ಎರಡು ಒಂದ ಹೋದಲ್ರಿ. ಹೋಕೇನ್ ತಗೋರಿ, ಏನ್ ಆಗಂಗಿಲ್ಲ. ಯವ್ವ ಇದೊಂದು ಬೀಗ್ತಂತ ಬೀಗ್ತಿ, ಹೇಳಿದ ಮಾತ ಕೇಳಂಗಿಲ್ಲ. ಅಂತದೇನೈತ ಅರ್ಜೆಂಟ್ ಇದಕ್ಕೆ. ನಾ ಕರ್ಕೊಂಡ್ ಬರ್ತೇನೆ ತಡ್ರಿ. ನಿಮಗೆ ಯಾಕೆ ತ್ರಾಸ ಹೌದಲ್ರಿ? ನಾ ಹೋಕೇನ್ ಬಿಡ್ರಿ.
ಅತ್ತಿರಿ,
ಏನ?
ನೀವು ಚಾ ಕೇಳಿದ್ರಲ್ಲ, ಚಾ ಆಗೈತಿ ಬರ್ರಿ.
ಹೌದಾವ, ಬಂದೆ ತಗೋ. ಬರ್ರಿ ಬೀಗ್ರ, ಚಾ ಕುಡ್ದು ಬರುವಂತ್ರಿ. ಹ್ಮ್ ಹ್ಞೂನ್ರಿ. ಅಂದಂಗ ಆಗಲಿಂದ ಕೇಳ್ಬೇಕು ಅನ್ಕೊಳಕತ್ತಿದ್ದೆ ನೋಡ್ರಿ. ನೀವ್ ಯಾಕೆ ಹಿಂಗ್ ಬಾಯ್ ತಕೊಂಡ್ ನಿಂತೀರಿ? ನಾನ್ ಬಾಯ್ ತಕೊಂಡ್ ನಿಂತೇನ್ರಿ? ಇಲ್ರಿಪ್ಪ ನೋಡ್ರಿ, ಹಂಗದೇನಿ ಹೌದಲ್ಲ? ಏನೇನ ಬಿಡ್ರಿಪ್ಪ. ಆಗ್ಲಿ ಬರ್ರಿ, ಚಾ ಕುಡ್ದು ಬರುವಂತ್ರಿ. ಹ್ಮ್ ಬಂದ್ರಿ. ಮತ್ತೆ ಪ್ರೀತಿನ ಕರ್ಕೊಂಡ್ ಬರ್ತೇನೆ ಅಂತ ಹೇಳಿ ಮಾತು ಎತ್ತಿದ್ರ ತಾವ ಕರ್ಕೊಂಡ್ ಬರ್ತೇನೆ ಅಂತ ಹೇಳಿ ಹೊಂಟ್ ನಿಲ್ತಾರ. ನೀವು ಮುಂದೆ ಹೋಗ್ರಿ, ನಾ ಕೈಕಾಲ್ ಮುಖ ತೊಳ್ಕೊಂಡ್ ಬರ್ತೇನೆ. ಇದ ಈಗ ಹೊರಗಿಂದ ಬಂದೇವಲ್ಲ, ಕಾಲವು ಧೂಳಾಗ್ಯಾವ, ಅದಕ್ಕೆ ಕೈ ಕಾಲು ಮುಖ ತೊಳ್ಕೊಂಡ್ ಬರ್ತೇನೆ. ಹ್ಮ್ ಬರ್ರಿ ಬರ್ರಿ. ಯಪ್ಪ ಬದುಕ್ತು ಬಡ ಜೀವ. ಯಪ್ಪ ಮತ್ತೆ ಬಂದ್ರಲ್ಲ ಇವರು. ಹಂಗ ನಮ್ಮ ಪ್ರೀತಿನೂ ಕರ್ಕೊಂಬರ್ರಿ. ಹ್ಮ್ ಹ್ಮ್ ಹಂಗ ಹಂಗ ಆಗ್ಲಿ ರೀ. ಯಾಕೋ ಇದು ಭಾಳ ಡೇಂಜರ್ ಅಂದಂಗೆ ಕಾಣಕತ್ತೈತಿ. ಮೊದಲಕ್ಕೀಗ ಈ ಕೆಲಸ ಪೋಸ್ಟ್ ಫೋನ್ ಮಾಡಂತ ಹೇಳ್ಬೇಕು. ಪ್ರೀತಿ,
ಏನ್ ಮಮ್ಮಿ?
ಮೊದಲ ಆ ಬಾಟ್ಲಿನ ಆ ಕಡೆ ಇಟ್ಟು ಬಾ.
ಯಾಕೆ ಮಮ್ಮಿ, ಮಾವಾರಿಲ್ಲ ಒಳಗ?
ಅದಾರ್ವಾ, ಯಾಕ ಆಗಲಿಂದ ನಿಮ್ಮತ್ತಿ ನನ್ನ ಬೆನ್ನ ಬಿಡುವಲ್ಲ. ಮತ್ ನಾವು ಹಾಕೊಂಬಂದು ನೋಡಿದ್ರೆ ಏನ್ ಮಾಡ್ತೀವಿ ಹೌದಲ್ಲ? ಅಲ್ಲೇ ಬಾಗಿಲು ಸಂದೆ ಮುಚ್ಚಿಟ್ ಬಾ ನೋಡೋಣ.
ಹ್ಞೂ ಆತ್ ತಗೋ.
ಯಪ್ಪ ಏ ಬಡನ ಬಾರ, ನಿಮ್ಮತ್ತಿ ಬೇರೆ ಕರೆಕತ್ತಾಳ ನಿಂಗ.
ಏ ಬಂದೆ ತಡಿ ಮಮ್ಮಿ, ಮುಚ್ಚಿಟ್ಟು ಬಾ ಅಂತಿ ಮತ್ತೆ ಹಂಗ ಬರ್ಲೇನ ಮ್ಯಾಲ್ ಕಾಣೋ ಹಂಗಿಟ್ಟು.
ಯವ್ವ ಏನಾರ ಮಾಡ್ಕೋವ, ನಿನ್ ರೂಮ್ನಾಗ ಅದು ತೆಗೆದಿಟ್ರೆ ಆಗಂಗಿಲ್ಲನ? ಬಾ.
ಹ್ಞೂ ಹೌದು ನೋಡು. ಏ ಬೇಡ ಮಮ್ಮಿ, ಇಲ್ಲೇ ಬಾಗಲ್ದಾಗ ಇಟ್ಟು ಬರ್ತೇನೆ ತಗೋ.
ಯವ್ವ ಏನಾರ ಮಾಡತ್ಲ, ಮೊದ್ಲು ಬಾ ಒಳಗ್. ನಿಮ್ಮತ್ತಿ ಚಾ ಕುಡಿಯಕ ಕರೆಕತ್ತಾಳ ಬಾ. ಒಳ್ಳೆ ಅಡ್ಕೋತ್ನಾಗ ಸಿಕ್ಕ ಅಡಿಕೆಗೇನ್ ನಾನು.
ಏನು ಕಾಡ್ತಿ ಮಮ್ಮಿ ನೀನು, ನಡಿ.
ಹ್ಮ್ ನಿಮ್ಮತ್ತಿ ಬಂದಿದ್ರು ನೋಡಿಲ್ಲ, ನಿನ್ನ ಹತ್ರ ಮಾತಾಡ್ತೇನೆ ಅಂತ ಹೇಳಿ ಅವಾಗ ನನಗೆ ಒಳ್ಳೆ ಜೀವನ ಬಾಯಿಗೆ ಬಂದಿತ್ತು. ಬಾಬಾ ಆಮೇಲೆ ಮಾಡೋಣಂತ, ಅದೆಲ್ಲ ಹೊಕ್ಕೈತಿ.
ಪ್ರೀತಿ
ರೀ ನೀವು ಯಾವಾಗ ಬಂದ್ರಿ?
ಇದ್ದ ಈಗರ ಬಂದೆ ನೋಡು. ಅತ್ತಿರಿ ಆರಾಮದಿರಿ? ನೀವು ಯಾವಾಗ ಬಂದ್ರಿ?
ನಾನು ಆರಾಮದೇನಪ್ಪ, ನೀನ್ ಆರಾಮದಿಯಾ?
ಹ್ಞೂ ರೀ, ನಾನು ಆರಾಮದೆ ನೋಡ್ರಿ.
ನಾನು ಮುಂಜಾನೆ ಬಂದೆ ನೋಡ್ರಿ.
ಹೌದೇನ್ರಿ, ಭಾಳ ಚಲೋ ಆತ್ ನೋಡ್ರಿ ನೀವು ಬಂದಿದ್ದು. ಏನ ಮಾಡಾಕತ್ತಿದ್ರನ?
ಏನಿಲ್ಪ, ನಿಮ್ಮ ಅವ್ವಾರ ಚಾ ಕುಡಿಯಕ್ ಕರೆದಿದ್ರ, ಹಂಗಾಗಿ ಚಾ ಕುಡಿಯಕ್ ಹೊಂಟಿದ್ವಿ ನೋಡು.
ಹೌದೇನ್ರಿ, ಹಂಗಾರೆ ಚಾ ಕುಡ್ದು ಬರ್ರಿ ಹೋಗ್ರಿ.
ನೀನು ಬಾರಪ್ಪ, ಕೈಕಾಲು ಮುಖ ತಗೊಂಡು ಚಾ ಕುಡಿದ್ ಬರುವಂತಿ.
ಹ್ಞೂ ರೀ ಅತ್ತಿರಿ, ಬಂದೆ ರೀ, ಹೋಗಿರಿ ನೀವು ಒಳಗೆ.
ಯಪ್ಪ ಇದನ್ನೆಲ್ಲ ಮುಂದೆ ಹಾಕಿದ್ ಭಾಳ ಚಲೋ ಕೆಲಸ ಆತ್ ನೋಡು. ಇಲ್ಲ ಅಂದಿದ್ರೆ ಈಕಿ ಗಂಡನ ಕಾಯಕ್ ಸಿಕ್ಕಾಕೋಬೇಕಿತ್ತು.
ಮತ್ತೆ ಏನು ಏನಂತೀರಿ ಮೇಡಮ್ ಅವ್ರು?
ಹೋಗ್ರಿ, ನಾನು ನಿಮ್ಮ ಜೋಡಿ ಮಾತಾಡೋಂಗಿಲ್ಲ ಅಂತ.
ಯಾಕ ಏನಾತ?
ಎಷ್ಟು ದಿವಸ ಆತು ನಿಮ್ಮನ್ನ ನೋಡಿ? ಎರಡು ದಿನದಾಗ ಬರ್ತೇನೆ ಅಂದವರು ಒಂದು ವಾರದ ಮೇಲೆ ಹೋಗ್ಬಿಟ್ರಿ. ಫೋನ್ ಹಚ್ಚಿದ್ರೆ ಫೋನಿಗೂ ಸಿಗವಲ್ರಾಗಿದ್ರಿ, ಅದಕ್ಕೂ ಇಲ್ಲಿ ಗೊತ್ತೇನ?
ಯವ್ವಾ ನನ್ನ ಪರಿಸ್ಥಿತಿ ಏನು ಕೇಳ್ತಿ, ಹೋಗೋದು ಹೋಗೇನಿ, ಅಲ್ಲಿ ಮಳಿ ಗಾಳಿ ಒಟ್ಟ ನೆಟ್ವರ್ಕು ಇರ್ಲಿಲ್ಲ ಗೊತ್ತೇನ. ಅಂತಾ ಜಾಗಕ್ಕೆ ಹೋಗಿದ್ದೆ ಈ ಸರಿ.
ಆದರೂ ನನ್ನ ನೆನಪು ಒಂದೀಟು ಆಗಿಲ್ಲ ಏನು ನಿಮಗೆ?
ಆಕಿತ್ತು, ಏನು ಮಾಡಲಿ, ಫೋನ್ ಪ್ರಾಬ್ಲಮ್ ಇತ್ತು, ಫೋನ್ ಮಾಡಕ್ಕೆ ಹಾಕಿದ್ದಿಲ್ಲ, ಸಾರಿ.
ಹ್ಞೂ ಇರಲಿ ತಗೋರಿ, ಏನಾಗಂಗಿಲ್ಲ.
ಅಂತ ನೀ ಚಾ ಕುಡ್ದಿಲ್ಲ?
ಇಲ್ಲ, ಈಗ ಕುಡಿಯಾಕ ಹೊಂಟಿದ್ದೆ, ಅಷ್ಟೊತ್ತಿಗೆ ನೀವು ಬಂದ್ರಿ.
ಹೋಗಿ ಚಾ ಕುಡಿ ಹೋಗು, ನಾನು ಕೈಕಾಲು ಮುಖ ತೊಗೊಂಡು ಬರ್ತೇನಂತ. ನಂಗೊಂದಿಟ್ಟು ಚಾ ತಂದು ಕೊಡು.
ಆದರೂ ನಿಮ್ಮ ತಮ್ಮನ ಹೆಂಡತಿ ಅದಾಳಲ್ಲ ಆಕಿ ಸೀತಾ, ಆಕಿನ ಕಾಟ ಭಾಳ ಆಗ್ಬಿಟ್ಟೈತ್ರಿ.
ಹೌದಾ, ಏನು ಮಾಡಿದ್ರು?
ಇಷ್ಟೆಲ್ಲ ಆತು ಗೊತ್ತೇನ? ಒಂದು ದಿವ್ಸ ಅಂತರೂ ರಾತ್ರಿ ಊಟನ ಸಿಕ್ಕಿದ್ದಿಲ್ಲ. ಅವಾಗ ರಾತ್ರಿ ಹನ್ನೊಂದು ಗಂಟೆಗೆ ಇಡೀ ಮನೆ ಗುಡ್ಸಿಸಿ ಒರ್ಸಿಸಿ ಆಮೇಲೆ ಊಟಕ್ಕೆ ಕೊಟ್ಲು. ತಾವು ಚಿಕನ್ನು ಮಟನ್ನು ಫಿಶ್ಶು ಎಲ್ಲ ಮಾಡ್ಕೊಂಡು ತಿಂದಿದ್ರು. ನಂಗಷ್ಟ ಮಧ್ಯಾಹ್ನದ ಚಿತ್ರಾನ್ನ ಮತ್ತು ಪುಳಿಯೋಗರೆ ಇತ್ತು, ಅದನ್ನು ಕೊಟ್ಲು. ಹೊಟ್ಟೆ ಹಸ್ತಿತ್ತು, ಹಾಗಾಗಿ ಸುಮ್ಮನೆ ತಿಂದೆ.
ಅಯ್ಯೋಯ್ಯೋ, ಇಷ್ಟೆಲ್ಲ ಕಾಟ ಕೊಟ್ಟಾರೆ ನಮ್ಮ ತಮ್ಮನ ಹೆಂಡ್ತಿ. ಮಾಡ್ತೇನೆ ತಡಿ.
ಏನೂ ಬೇಕಾಗಿಲ್ಲ, ನಾವು ಈ ಮನೆ ಖಾಲಿ ಮಾಡಿ ಬೇರೆ ಮನೆ ಮಾಡೋಣ.
ಬೇರೆ ಮನೆ ಮಾಡಕ್ಕೆ ಹೆಂಗೆ ಆಕೈತೆ ಹೇಳಿ ನೋಡೋಣ. ನಾನೇನು ಒಂದ ಕಡೆ ಇರ್ತೇನಾ? ಇವತ್ತಿಲ್ಲಿದ್ರ ನಾಳೆ ಇನ್ನೊಂದು ಊರಾಗಿರ್ತೀನಿ, ನಾಡ್ದ ಮತ್ತೊಂದು ಊರಾಗಿರ್ತೀನಿ. ಅವಾಗ ನಾ ಹೊರಗೆ ಹೋದಾಗ ಮನ್ಯಾಗ ನೀವು ಒಪ್ಪಕಿನ ಹಾಕಿಯಲ್ಲೇನ? ಅದಕ್ಕೆ ಹೌದಲ್ಲ ನಿನ್ಗಿಲ್ಲೇ ಇಟ್ಟಿದ್ದು.
ನಾ ಮಾತ್ರ ಈ ಮನ್ಯಾಗ ಇರಾಕ ಒಲ್ಲೆ ನೋಡ್ರಿ, ನಂಗೆ ಬೇಡ ಬೇಡ. ಇಲ್ಲೇ ಮನ್ಯಾಗ ಇರ್ಬೇಕಂದ್ರೆ ನನಗೆ ಒಂಥರ ಆಗಾಕತ್ಬಿಟ್ಟೈತಿ, ಮನ್ಸಿಗೆ ನೆಮ್ಮದಿನೇ ಇಲ್ಲ.
ನೋಡಂತವು ಏನಾಕೈತದ ನೋಡೋಣ. ನಾ ಒಂದಿಟ್ಟು ಕೈ ಕಾಲು ಮುಖ ತೊಳ್ಕೊಂಬರ್ತೇನೋ, ಚಾ ತಂದ್ಕೊಡು.
ಹ್ಞೂ ನಾ ಹೇಳೇಬಿಟ್ಟೆನೀಗ, ನನ್ನ ಹತ್ರ ಇನ್ನೂ ತಡೆದಿಟ್ಕೊಳಕ್ ಆಗೋಂಗಿಲ್ಲ. ಭಾಳ ಆದ್ರೆ ನಮ್ಮ ಅಪ್ಪನ ಮನೆಗೆ ಹೋಗ್ಬಿಡಕಿ.
ನೋಡ್ತೇನೆ ನಂದೇನಲ್ಲ, ಈಗಾರ ಬಂದೇನಿಲ್ಲ, ಹೋಗು ನೀನು ಚಾ ಕುಡಿ, ನಂಗೂ ಚಾ ತಂದ್ಕೊಡು.
ಹ್ಞೂ ಸರಿ.
ಯಾಕ ನಮ್ಮ ತಮ್ಮನ ಹೆಂಡ್ತಿದ್ದು ಭಾಳ ಆಗೈತಿ, ಹಂಗಿರ್ಲಿಲ್ಲಲ್ಲ ಅವ್ರು, ಭಾಳ ಸಮದು ಇದ್ರು. ಹ್ಞೂ ನೋಡೋಣ, ನಮ್ಮ ತಮ್ಮನ ಹತ್ರ ಮಾತಾಡಿ ಮುಂದೆ ಏನಾಕೈತಿ ಡಿಸಿಷನ್ ತೊಗೋಬೇಕು.
ಇವ ನಿನ್ನ ಫೋನಿಗೆ ಯಾವ್ದೋ ಫೋನ್ ಬರಕತ್ತೈತೆ ನೋಡು, ರಿಸೀವ್ ಮಾಡು.
ಓ, ಇದ ನಿಮ್ಮ ಅಣ್ಣನ ಫೋನಾ?
ಓ ಸತೀಶ್ ಅಣ್ಣೇನಾ?
ಹ್ಮ್, ವಿಡಿಯೋ ಕಾಲ್ ಮಾಡ್ಯಾನ, ಮಾತಾಡ್ ಬರ್ತಾನ ತಡಿ. ಏನ್ ಪಾ ಸತೀಶ, ಆರಾಮದಿಯಾ?
ಹ್ಞೂ ಮಮ್ಮಿ, ನಾನು ಆರಾಮದೆ, ನೀ ಆರಾಮದಿಯಾ?
ಹ್ಞೂ ಪಾಯಪ್ಪ, ನಾನು ಆರಾಮದೆ ನೋಡು. ಮತ್ತೆ ಹುಡುಗರೆಲ್ಲ ಹೆಂಗ ಆರಾಮದಾರ?
ಎಲ್ಲರೂ ಆರಾಮದಾರ ನೋಡು.
ನನ್ ಸೊಸಿ?
ಆಕೀನೂ ಆರಾಮದಾಳ ನೋಡು.
ಮತ್ತ ಹುಡುಗ ಏನ್ ಮಾಡಾಕತ್ತೈತಿ?
ಇಲ್ಲೇ ಆಡಕತ್ತಾನ.
ನೋಡಪ್ಪ, ಇಲ್ಲೇ ಡೆಲಿವರಿ ಕರ್ಕೊಂಡ್ ಬಂದಿದ್ರ ಆಕಿನ ಹುಡುಗನ್ನ ನಾವು ನೋಡ್ತಿದ್ವಿ, ಆಕಿನೂ ಚಂದಾಗಿ ಬಾಣಂತನ ಮಾಡ್ಸ್ಕೊಂತಿದ್ಲು. ಈಗಲ್ಲೇ ನೀವ ಇಬ್ರಾ ಬಿಟ್ಟಿರಿ, ಅದ್ರ ಜೋಡಿ ಅವ ಎರಡು ಹುಡುಗರು ಹೆಂಗ್ ಮಾಡಾಕತ್ತೀರ ಏನ್ಪ?
ಏನಿಲ್ಲ ಬೇ, ಇಲ್ಲಿ ಎಷ್ಟೊಂದು ಜನ ಇಂಡಿಯಾದಿಂದ ಬಂದವ್ರು ಇಲ್ಲೇನ? ಅಲ್ಲೆಲ್ಲ ನಿಮ್ಗೆ ಬೇರೆ ಬೇರೆ ರೀತಿ ಮಾಡ್ತಾರ, ಇಲ್ಲೆಲ್ಲ ಒಂದೇ ರೀತಿನ.
ಬಾಯ್ ಅದು ಕಾಯಕತ್ತಾಳಿಲ್ಪ?
ಇಲ್ಲ ಮಮ್ಮಿ, ಇಲ್ಲೆಲ್ಲ ಹಂಗೆಲ್ಲ ಮಾಡಕ್ ಕೊಡಂಗಿಲ್ಲ. ಡಾಕ್ಟರ್ಸ್ ಡೆಲಿವರಿ ಆದ ಕೂಡ್ಲೇನ ಅವ್ರಿಗೆ ತಿನ್ನಕ್ಕೆಲ್ಲ ಕೊಟ್ಬಿಡ್ತಾರ.
ಅಯ್ಯಯ್ಯ, ಅದೆಂತದಪ್ಪ?
ಹಂಗೇನಿಲ್ಲ, ಇಲ್ಲೆಲ್ಲ ಅವರು ಏನೇನು ಫುಡ್ ಬೇಕೋ ಅವ್ರಿಗೆ ನ್ಯೂಟ್ರಿಷನ್ ಇರೋಂಥ ಫುಡ್ಡ ಕೊಡ್ತಾರ, ಅಂಥದ್ದಿಂಥದ್ದೆಲ್ಲ ಕೊಡೋಂಗಿಲ್ಲ. ಮತ್ತು ಮನೆಗೆ ಅದು ಕರ್ಕೊಂಡು ಬಂದ್ಮೇಲೆ ನಮ್ಗೆ ಹೆಂಗೆ ಬೇಕು ಹಂಗೆ ನೋಡ್ಕೋಬೋದು, ಹೇಳೇ ಕಳಿಸ್ಬಿಟ್ಟಿರ್ತಾರ.
ಏನೇನ್ಪ, ಈಗ ಚಂದ ಬಾಣಂತನ ಮಾಡ್ಕೊಂಡ್ರೆ ಮುಂದೆ ಗಟ್ಟಿ ಮುಟ್ಟಿರ್ತಾಳ.
ಇಲ್ಲೆಲ್ಲ ಅದಾರಲ್ಲ ಮಮ್ಮಿ, ಎಷ್ಟೊಂದು ಜನ ಇಲ್ಲೇ ಡೆಲಿವರಿ ಆಗೈತಿ, ಎಲ್ಲರೂ ಎಷ್ಟು ಗಟ್ಮುಟ್ ಅದಾರ. ಮತ್ತು ತಿರ್ಗಾ ಹುಡುಗರು ದೊಡ್ಡವಾಗ್ಯಾವು, ಇಲ್ಲೇ ಬೇರೆ ಅಲ್ಲೇ ಬೇರೆ
ಏನೇನ್ಪ, ಮತ್ತೆ ಹುಡುಗನ್ ತೋರ್ಸು.
ನೋಡ್.
ಮಮ್ಮಿ ಏನಂತ?
ಬಾರ ಇಲ್ಲೇ, ನೋಡ್ ಬಾ ಇಲ್ಲೇ, ವಿಡಿಯೋ ಕಾಲ್ ಮಾಡ ನಿಮ್ಮ ಅಣ್ಣ. ನಳಿಯ ನೋಡು ಎಷ್ಟ್ ಚಂದ ಆಟ ಆಡಕತ್ತಾನ.
ಅಯ್ಯೋ ಹೌದಲ್ ಮಮ್ಮಿ. ಓನೆ ಗುಂಡು, ಓನೆ ಮಾಡಕತ್ತೀರಿ ನೀವು? ಬರ್ತೀ?
ಬಾಪ ಬಾ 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 ಬಾ.
ಅವ ನಿನ್ ಜೋಡಿ ಮಾತಾಡ್ಬೇಕಂದ್ರೆ ಇನ್ನೂ ಎರಡು ಮೂರು ವರ್ಷ ಬೇಕು ಬಿಡು ಮಮ್ಮಿ.
ಅಣ್ಣ ಆರಾಮದಿಯಾ?
ಆರಾಮದೇನ್ವಾ ನೀನು?
ನಾನು ಆರಾಮದೆ ನೋಡು. ವೈನಿ ಎಲ್ಲ ಆರಾಮದಾರ?
ಇಷ್ಟೂರು ಆರಾಮದೆ ನೋಡು.
ಅಣ್ಣ ಯಾವಾಗ ಬರ್ತೀರಿ?
ಈಗ ಎಲ್ಲಿ ಬರಕಾಕೈತವ? ಈಗ ನಿಮ್ಮ ವೈನಿ ಡೆಲಿವರಿ ಆಗಿ ಒಂದು ವಾರ ಆಗಿಲ್ಲನ?
ನಾವು ಬರ್ತೇವೆ ತಗೋಣ.
ಹ್ಞೂ ಅಷ್ಟು ಮಾಡಿ ನೋಡು. ನೀವ ಇಷ್ಟು ಸೇರ್ ಬರ್ರಿ, ನೀನು ಮಮ್ಮಿ ಅಪ್ಪಾಜಿ ಸೇರ್ ಬರ್ರಿ. ನೀವು ಬರ್ತೀರಂದ್ರೆ ನಾ ಟಿಕೆಟ್ ಬುಕ್ ಮಾಡ್ತೇನೆ. ಯಾವಾಗ ಬರ್ತೀರಿ ನೋಡಿ ಹೇಳ್ರಿ.
ಬರೋ ಮುಂದೆ ಹೇಳ್ತೇವೆ ತಗೋಣ, ಒಂದು ಡೇಟ್ ಫಿಕ್ಸ್ ಮಾಡಿ ಹೇಳ್ತೇವಂತ, ನಿನ್ನ ಟಿಕೆಟ್ ಬುಕ್ ಮಾಡುವಂತೆ.
ಹೆಂಗಿದ್ರು ನಿಮ್ದು ಐದು ವರ್ಷಕ್ಕೆ ವೀಸಾ ಮಾಡಿಸಿದ್ದೈತಿ, ಬಂದ್ಬಿಡ್ರತ್ಲ. ಯಾವತ್ತು ಬರ್ತೀರಿ ಹೇಳ್ರಿ, ಟಿಕೆಟ್ ಬುಕ್ ಮಾಡ್ತೇನಂತ. ಹೋಗೋದು ಬರೋದು ಪ್ಲ್ಯಾನ್ ಮಾಡ್ರಿ, ಟಿಕೆಟ್ ಬುಕ್ ಮಾಡಿದ್ರೆ ಬರಕ್ಕೆ ಬರ್ತೈತಿ.
ಹ್ಞೂನ್ಪ, ಬರೋ ಮುಂದ ನೀವು ನಮ್ ಜೋಡಿ ಬಂದ್ಬಿಡ್ರಿ. ಇಷ್ಟ್ರದ್ದು ಸೇರಿ ಟಿಕೆಟ್ ಬುಕ್ ಮಾಡಿದ್ರ ಇಷ್ಟ್ರು ಇಲ್ಲಿ ಬರಾಕ್ ಬರ್ತೈತಿ.
ಹಂಗಾಗ್ಲಿ ತಗೋ ಮಮ್ಮಿ. ಆಮೇಲೆ ಇವಂದು ಈಗ ಪಾಸ್ಪೋರ್ಟ್ ವೀಸಾ ಅದು ಎಲ್ಲ ಮಾಡಿಸ್ಬೇಕು. ಆಮೇಲೆ ಅಲ್ಲಿ ಬಂದ್ಮೇಲೆ ಹೆಸರಿಟ್ರತ್ ಹೌದಲ್ಲ?
ಈಗ ಪಾಸ್ಪೋರ್ಟ್ ಮಾಡಿಸ್ಬೇಕಲ್ಲ, ಮತ್ತೆ ಏನು ಹೆಸರು ಸೆಲೆಕ್ಟ್ ಮಾಡಿರಿ?
ನೋಡ್ಬೇಕು ಏನಾಗೈತೆನ, ನಾನು ಆ ಕಡೆ ಲಕ್ಷ್ಯ ಕೊಟ್ಟಿಲ್ಲ. ಜಲ್ದಿ ಜಲ್ದಿ ಮಾಡ್ಸಿರ ಚಲೋ.
ಏನು ನೋಡೋಣ, ಅದು ಮಾಡಿಸ್ಕೋ, ಬಡಾನ ಬರಕ್ಕೆ ಬರ್ತೈತಿ.
ಆತ್ ತಗೋ ಮಮ್ಮಿ, ಎಲ್ಲ ಆರಾಮದಿರಲ್ಲ?
ಹ್ಞೂನ್ಪ, ನಾವೆಲ್ಲ ಆರಾಮದೇವ್ ನೋಡು.
ನಾ ಮತ್ತೆ ಫೋನ್ ಮಾಡ್ತೀನಿ ತಗೋ, ಇಡ್ಲಾ?
ಹ್ಞೂನ್ಪ ಇಡು, ಹುಷಾರಿ ನೋಡು.
ಹ್ಞೂ ಮಮ್ಮಿ.
ಆ ಎಣ್ಣೆ ಬಾಟ್ಲಿ ಎಲ್ಲಿಟ್ಟಿ ತಗೊಂಬ.
ಮಮ್ಮಿ, ಇವರೆಲ್ಲ ಬಂದಾರೀಗ, ಎಲ್ಲಾರು ಅಡ್ಗೆ ಮನ್ಯಾಗ ಅದಾರ. ಈಗ ನೀ ಮಾಡ್ತೇನಂತಿಯಲ್ಲ, ಸಿಕ್ಬಿದ್ರೆ ಏನು ಮಾಡ್ತಿ?
ಏನ್ ಸಿಕ್ಬಿಡಂಗಿಲ್ಲ ತಗೋ. ಈಗ ಇಲ್ಲಿ ಹಾಕಿದ್ರ ನಿಮ್ಮ ಮಾವಾರ ಬರ್ತಾರ, ಜಾರ್ ಬಿದ್ದ ಬಿಡ್ತಾರ. ಏನ್ ಆಗಳಿಂದ ಎಳ್ಕೊಂಡು ಹೊಂಟೈತವ ಇದು.
ಮಮ್ಮಿ, ಒಳಗೆ ಎಷ್ಟೊಂದು ಜನ ಅದಾರ, ಅತ್ತೆರದಾರ, ಅವ್ರದಾರ, ಸೀತಾ ಅದಾಳ, ನಮ್ಮ ಮಾವನ ಬರ್ತಾರಂತ ಹೇಳಿ ಹೆಂಗೆ ಅನ್ಕೊಂತ ಹೇಳ? ಯಾರಾರ ಬೇರೆದವ್ರು ಬಂದ್ರು ನೋಡು.
ಹ್ಮ್ ಹೌದಲ್ಲ, ಏನ್ ಮಾಡೋದ್ವಾ ಇದು? ಆಗಳೇನ ಕರೆಕ್ಟ್ ಇತ್ತು ನೋಡು, ನಿಮ್ಮ ಅತ್ತೆ ಬಂದು ಕೆಲಸ ಕೆಡ್ಸಿದ್ಲು.
ಹ್ಞೂ ಮಮ್ಮಿ, ನಂಗೆ ಇಲ್ಲಿ ಇದ್ದಿದ್ದು ಬ್ಯಾಸರ ಆಗಕತ್ತೈತೆ ನೋಡು. ಯಾವಾಗ ಹೋಗೋಣ ಹೇಳ ಅಣ್ಣನ ಕಡೆ? ಆರಾಮಾಗಿ ಅಲ್ಲಿ ಹೋಗಿ ಒಂದು ಎರಡು ಮೂರು ತಿಂಗಳು ಸುತ್ತಾಡ್ಕೊಂಡ್ ಬಂದ್ರೆ ಮಸ್ತ್ ಮಜಾ ಬರ್ತೈತಿ.
ತಡಿ ತಡಿ, ನಿಮ್ಮ ಅಪ್ಪನ ಹತ್ರ ಮಾತಾಡ್ತೀನಿ. ನಾನು, ನೀನು, ನಿಮ್ಮಪ್ಪ, ನಿನ್ ಗಂಡ ಎಲ್ಲಾರು ಸೇರಿ ಟ್ರಿಪ್ಪಿಗೆ ಹೋಗಕ್ ಪ್ಲಾನ್ ಮಾಡೋಣಂತ.
ಯವ್ವ, ನಾನು ಅಣ್ಣನ ಕಡೆ ಹೋಗ್ಬೇಕಂತ ಅನ್ನಕತ್ತೇನಿ, ಈಕಿ ಟ್ರಿಪ್ ಅಂತ.
ಅದನ ನಿಮ್ಮ ಅಣ್ಣನ ಮನೆಗೆ ಹೋಗೋಣ ತಗೋ.
ಏನ ಏನ ತಗೋ, ಅಲ್ಲಿ ಹೋಗೋಷ್ಟ್ರೊಳಗಂದ್ರೆ ಈ ಸೀತಾಗ ಬುದ್ಧಿ ಕಲಿಸ್ಬೇಕು.
ಮೊದಲು ನಿಮ್ಮ ಮಾವನ್ ಕಾಲ್ ಮುರಿದು ಮೂಲ್ಯಾಗ ಕುಂದ್ರಿಸ್ಬೇಕು, ಆಮೇಲೆ ಬುದ್ಧಿ ಕಲ್ಸಕ್ಕಾಗೋದು. ಅಲ್ಲಿವರೆಗೂ ಸಾಧ್ಯನೇ ಇಲ್ಲ ತಂಗಿ.
ಮತ್ತೇನ್ಪಾ ಸತೀಶ, ಎಲ್ಲ ಆರಾಮೈತಲ್ಲ ಕೆಲಸ?
ಹ್ಞೂ ರೀ ಅಪ್ಪ, ಎಲ್ಲ ಆರಾಮೈತೆ ನೋಡ್ರಿ.
ಏನೇ ಏನ್ಪಾ ಹಿಂಗ ಊರೂರು ಅಡ್ಡಾಡೋ ಕೆಲಸ ಬಿಡು, ಇಲ್ಲೇ ಏನಾರ ಬಿಸ್ನೆಸ್ ಮಾಡು. ಏನ್ ರೊಕ್ಕ ಏನ್ ಕಡಿಮೆ ಐತೆ ನಿನ್ ಹಂತಲ್ಲೇ?
ಇಲ್ಲಿ ಬಿಡ್ರಿ ಅಪ್ಪ, ಒಂದಿಟ್ಟು ಏನಾರ ಕೆಲಸ ಮಾಡಿ ರೊಕ್ಕ ಉಳಿಸ್ಕೊಂಡು ಆಮೇಲೆ ಏನಾರ ಬಿಸ್ನೆಸ್ ಮಾಡ್ಬೇಕಂತ ಹೇಳೈತಿ. ಈಗ ವಯಸ್ಸಿರ್ತನ ಮಾಡ್ಕೊಂಡು ದುಡ್ಕೋಬೇಕು.
ನೀ ಹೇಳೋದು ಕರೆನಪ್ಪ, ಕುಟುಂಬದಿಂದ ದೂರ ಆಗಿ ಹೋಗಿ ಹೆಂಗಿದ್ದು ಮಾಡ್ತಿ ಹೇಳ ಹೋದಲ್ಲ? ದುಡ್ದು ದುಡ್ದು ಆಮೇಲೆ ಕುಟುಂಬದಿಂದನ ದೂರ ಆಗ್ಬಿಡ್ತಿದಿ. ನಮ್ ಜೋಡಿ ಇತ್ಕೊಂಡ ಕೆಲಸ ಮಾಡಲ್ಲ, ನಿನಗೆ ಯಾರು ಬೇಡ ಅಂತಾರ?
ಹ್ಮ್, ಹಂಗಾಗ್ಲಿ ತಗೋರಿಯಪ್ಪ. ಏನು ಬಿಸ್ನೆಸ್ ಮಾಡ್ಬೇಕು ನೋಡಿ ಪ್ಲ್ಯಾನ್ ಮಾಡಿ ಅದ್ರ ಹಂಗೆ ಮಾಡ್ತೇನಂತ. ಇನ್ನೊಂದು ಪ್ರಾಜೆಕ್ಟ್ ಐತಿ, ಅದೊಂದು ಸಕ್ಸಸ್ ಆಗ್ಬಿಡ್ತಂತ ಅಂದ್ರೆ ಆರಾಮಾಗಿ ಇನ್ನೊಂದಿಷ್ಟು ರೊಕ್ಕ ಬರ್ತಾವು. ಎಫ್ ಡಿ ಇಟ್ಟು ಮನ್ಯಾಗ ಕುತ್ಕೊಂಡು ಬೇರೆ ಏನು ಬಿಸ್ನೆಸ್ ಮಾಡ್ಬೇಕಂತ ಹೇಳಿ ಪ್ಲ್ಯಾನ್ ಮಾಡ್ತೇನೆ.
ಹ್ಮ್, ಹಂಗ ಮಾಡಪ್ಪ. ಆತ, ನಾನಿನ್ನ ಬರ್ತೇನೆ, ನನ್ನ ಕೆಲಸ ಐತೆ ಒಂದಿಟ್ಟು ಹೊರಗೆ ಹೋಗಿ ಬರ್ತೇನೆ, ಆಮೇಲೆ ಮಾತಾಡೋಣ. ಹ್ಮ್ ಇರ್ತೀವದಲ್ಲ ಇನ್ನು?
ಹ್ಞೂ ರೀ ಅಪ್ಪ, ಇನ್ನೂ ಒಂದು ವಾರ ಇಲ್ಲೇ ಇರ್ತೇನೆ.
ಹ್ಮ್, ಚಲೋ ಆತ್ ನೋಡು.
ನಿಮ್ಮ ಮಾವನ ಬರಾಕತ್ತಾರ ಈಗ, ಬಡವ ತಗೊಂಡ್ ಹೋಗ್ ಬಾಟ್ಲು.
ಹ್ಞೂ ಮಮ್ಮಿ.
ಛೇ, ಯಾವಾಗ ಕಾಯ್ಕೊಂಡ್ ಕುಂತಿರ್ತ ನೋಡು, ಅವಾಗ ಏನು ಕೆಲಸ ಆಗಂಗಿಲ್ಲ. ನಡಿತೈತ್ ಬಿಡು, ಆರಾಮಾಗಿ ಮಾಡೋಣ ಅನ್ಕೊಂತೀವಿ, ಅವಾಗ ಕೈಗೂಡ್ತಾವ್. ಏ ಪಟ್ನ ತಗೊಂಬಾರ.
ತಂದೆ ತಡಿ ಮಮ್ಮಿ.
ಹ್ಮ್, ನೀ ಹಿಂಗ ಅಡುಗುಲಜ್ಜಿ ಹಂಗ ಮಾಡ, ನೀ ತರಷ್ಟ್ರೊಳಗೆ ನಿಮ್ಮ ಮಾವ ಬಂದ ಬಿಡ್ತಾರ.
ಹ್ಞೂ ತಗೋ, ನಿಂದರ ಏನು ಅರ್ಜೆಂಟೇನ ನೋಡು. ನಾನು ಬಿದ್ಗಿದ್ರೆ ಏನು ಮಾಡ್ತಿ?
ಯಾವ ತಗೊಂಬ.
ನೋಡು, ನಮ್ಮ ಮಾವ ಆ ಕಡೆಯಿಂದ ಬರ್ತಾರೆ, ಎಲ್ಲ ಹಾಕ್ತಿ?
ನಲ್ಲ ಹಾಕ್ತೇನೆ, ಸುಮ್ಕಿರ.
ಮಮ್ಮಿ.
ಸುಮ್ಕಿರ, ಹಾಕ್ತಾರ ಬಡ ರೂಮ್ನಾಗ ಹೋಗ್ ಕುಂತ ಬಿಡೋಣ.
ಮಮ್ಮಿ, ಇನ್ನೊಂದಿಟ್ಟು ಮುಂದಕ್ಕದು ಹೋಗು. ಹ್ಞೂ, ಅಲ್ಲೇ ಸರಿ, ಬಡ ಬಡ. ಹ್ಞೂ, ಬಾ ಬಾ ಪಟ್ನ ಬಾ.
ಹ್ಮ್, ನಡಿ ನಡಿ ಬಡನ ರೂಮಿಗೆ.
ಬಾ ಬಾ ಪಟ್ನ ಬಾ.
ಶಾರಿ, ನೀ ಈಗ ಟಿವಿ ನೋಡಂಗಿಲ್ಲೋದಲ್ಲ?
ಏ ನಾನೇ ನೋಡಂಗಿಲ್ರಿಪ್ಪ.
ಹ್ಮ್ ಹಂಗಾರ ನಾನು ನೋಡ್ತೇನೆ ನೋಡಿ ಹೋಗಿ.
ಏ ಪಾಪ್ರಿಪ್ಪ, ಪ್ರೀತಿ ನೋಡ್ತಾಳೆ ಕೇಳ್ಬೇಕಿತ್ತ.
ಹಾ, ಅತ್ತಿ ತಪ್ಪದ್ಕೆ ಸೊಸಿ, ಸೊಸಿ ತಪ್ಪದ್ಕೆ ಅತ್ತಿ, ನಮ್ಗೇನ್ ಟಿವಿ ನೋಡಾಕ ಸಿಗೋಂಗಿಲ್ಲ. ನಿನಗೊಳ್ಳೆ ನಾನ್ ಕೇಳ್ದೆ, ನಾ ಹೋಗಿ ಟಿವಿ ನೋಡ್ತೇನೆ ನೋಡು.
ನೀವು ನೋಡಂಗಿದ್ರೆ ಮತ್ತೆ ನನಗೆ ಕೇಳಿದ್ರಿ?
ಇದೊಂದು ಬರೀ ಜಗಳದ ಬಾಪ್ತ.
ರೀ ರೀ ತಡೀರಿ, ನಾನೇ ಟಿವಿ ನೋಡ್ತೀನಿ.
ಹೋಗ ಹೋಗು, ನಿಂದೆಲ್ಲಿ ಹಚ್ಚಿ ನಾನ್ ನೋಡ್ಬೇಕು.
ನಾನ್ ನೋಡ್ಬೇಕು.
ಯವ್ವ, ನೀವಿಬ್ರು ಬೇಡ, ನಂದೊಂದಿಟ್ಟು ಕೆಲಸ ಐತಿ, ನಾ ನೋಡ್ತೇನೆ.